ಈ ತರ ಜೈವಿಕ ಗೊಬ್ಬರಗಳು ಮತ್ತೆ ಜೈವಿಕ ಶಿಲೀಂಧ್ರನಾಶಕಗಳು ಕೊಡೋದ್ರ ಮುಖಾಂತರ ವಿಲ್ಟು ಮತ್ತೆ ನೆಮೆಟೋಡು ಅವನ್ನೆಲ್ಲ ತುಂಬಾ ಕಠಿಣವಾಗಿ ನಾವು ಹತೋಟಿ ಹತೋಟಿ ಮಾಡ್ಬೋದು. ಇದಾದ್ಮೇಲೆ ನಾವು ಏನಪ್ಪಾ ಅಂತಂದ್ರೆ ಆ, ಬೇಸಾಯಗಳು ಏನೇನ್ ಕೊಡ್ಬೇಕಂತ ಮೇನ್ ಈಗ ರೆಸ್ಟ್ ಅಲ್ಲಿ ಯಾಕೆ ಅಷ್ಟೊಂದು ಇಂಪಾರ್ಟೆನ್ಸ್ ಬೇಸಾಯಗಳಿಗೆ? ಅದರಿಂದ ಬೇಸಾಯಗಳು ನೋಡೋದಾದ್ರೆ ಈಗ ನಾವು ಪರ್ ಪ್ಲಾಂಟ್ ಒಂದು ಗಿಡಕ್ಕೆ ಆ ಕಾಂಪ್ಲೆಕ್ಸ್ ಒಂಬತ್ತು ಇಪ್ಪತ್ನಾಲ್ಕು ಇರ್ಬೋದು, ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಆ ಒಂದು ಗಿಡಕ್ಕೆ ಈಗ ಈ ಫಸ್ಟ್ ಟೈಮ್ ಕಟ್ಟಿಂಗ್ ಮಾಡಿರೋ ಗಿಡಕ್ಕೆ ನೂರ ಐವತ್ತರಿಂದ ನೂರ ಇನ್ನೂರು ಗ್ರಾಮ್ ವರೆಗೂ ಕೊಡ್ಬೋದು. ಅದೇ ಎರಡು ವರ್ಷ ಎರಡು ಸರಿ ಹಾರ್ವೆಸ್ಟ್ ಮಾಡಿರೋ ಗಿಡದಲ್ಲಿ ಇನ್ನೂರ ಐವತ್ತು ಗ್ರಾಮ್ ಕಾಲ್ ಕೆಜಿ ವರೆಗೂ ಕೊಡ್ಬೋದು ಕಾಂಪ್ಲೆಕ್ಸ್ ಗೊಬ್ಬರನ. ಮತ್ತೆ ಎಸ್ ಒ ಪಿ ಇರ್ಬೋದು, ಎಸ್ ಒ ಪಿ ನಾವು ನೂರ ಐವತ್ತರಿಂದ ಇನ್ನೂರು ಗ್ರಾಮ್ ಗಿಡಕ್ಕೆ ಒಂದು ಗಿಡಕ್ಕೆ ಕೊಡ್ಬೋದು. ಅದಾದ್ಮೇಲೆ ಆ ಪಾಲಿಸಲ್ಫೇಟುಗಳಿರ್ಬೋದು, means secondary micro nutrient polysulphate first year crop ಅಲ್ಲಿ ನಾವು ನೂರ ಐವತ್ತರಿಂದ ಇನ್ನೂರು ಗ್ರಾಮ್ ಕೊಟ್ಟು ಆ, ಎರಡು ಎರಡು ವರ್ಷದ ನಂತರದ ಗಿಡಗಳಿಗೆ ಇನ್ನೂರ ಐವತ್ತು ಗ್ರಾಮ್ ವರೆಗೂ ನಾವು ಪ್ರತಿ ಗಿಡಕ್ಕೆ ಕೊಡ್ಬೋದು. ಅದಾದ್ಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ ಮೈಕ್ರೋ ನ್ಯೂಟ್ರಿಯೆಂಟ್ ಪ್ರಾಮುಖ್ಯತೆ ತುಂಬಾ ಆಗುತ್ತೆ. ಏನಂದ್ರೆ ನಾವು ನೋಡಿರ್ತೀವಿ ಒಮ್ಮೊಮ್ಮೆ ಆ, ಬೇ ಎಲೆ ಎಲ್ಲ ಹಳದಿ ಕಲರ್ ಆಗೋದು, ಮತ್ತೆ ಎಲೆ ಎಲ್ಲ ಮೊಡ್ಚ್ಕೊಳ್ಳೋ ತರ ಆಗಿರ್ಬೋದು, ಮತ್ತೆ ಒಮ್ಮೆ ಸೆಟ್ ಫ್ಲವರ್ ಸೆಟ್ ಆಗದೆ ಇರ್ಬೋದು, ಬೋರಾನ್ ಕೊರತೆ ಇದ್ದಾಗ ಫ್ಲವರ್ ಸೆಟ್ ಆಗದೆ ಇರೋದನ್ನ ನೋಡ್ಬೋದು. ಅಂತ ಏನಿರುತ್ತೆ ಕ- ಕಷ್ಟಗಳು ಅದನ್ನೆಲ್ಲ ನಿವಾರಣೆ ಮಾಡುತ್ತೆ, ಈ ಡಿಫಿಷಿಯನ್ಸಿ ಎಲ್ಲ ಕ್ಲಿಯರ್ ಆಗುತ್ತೆ ಈ ಟೈಮಲ್ಲಿ ಕೊಡೋದ್ರಿಂದ. ಮತ್ತೆ ಇದರ ಜೊತೆಗೆ ನೀವು ಹ್ಮ್ ಹೊಂಗೆ ಹಿಂಡಿ ಕೊಡ್ಬೋದು. ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಎಲ್ಲ ಪ್ರತಿ ಗಿಡಕ್ಕೆ ಒಂದೊಂದು ಕೆಜಿ ತರ ಕೊಟ್ರೆ ಆ ಸುತ್ತ ಮಣ್ಣಲ್ಲಿರುವಂತಹ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಆಗುತ್ತೆ. ಮತ್ತೆ ಆ, ಸೂಕ್ಷ್ಮಾಣು ಜೀವಿಗಳ ಕೆಲಸ ತುಂಬಾ ಈಸಿ ಆಗುತ್ತೆ ಮತ್ತು ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಅದರಿಂದ ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಇವನ್ನ ನಾವು ಪ್ರತಿ ಗಿಡಕ್ಕೆ ಒಂದೊಂದು ಕೆಜಿ ತರ ಕೊಡ್ಬೋದು. ಆ, ಅದಾದ್ಮೇಲೆ ಇಲ್ಲಿ ನಾವು ಎರಡನ್ನ ಸಪರೇಟ್ ಆಗಿ ಹಾಕೋದ್ರಿಂದ ಮೀನ್ಸ್ ಕೆಮಿಕಲ್ ಏನಿದಾವೆ ಗೊಬ್ಬರಗಳು ಒಂಬತ್ತು ಇಪ್ಪತ್ನಾಲ್ಕು, ಜಿಂಕು ಮತ್ತೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇವನ್ನ ಒಂದು ಮಿಶ್ರಣ ಮಾಡ್ಕೊಂಡು, ಮತ್ತೆ ಈ ಜೈವಿಕ ಏನಿದಾವೆ ಟ್ರೈಕೋಡರ್ಮ, ಸೂಡೋಮೋನಸ್, ಐರೋ ಪ್ಲಸ್ ಜಿ, ಐರೋ ಎಂ ವೈ ಪ್ಲಸ್ ಮತ್ತೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಅವನ್ನ ಒಂದು ಮಿಶ್ರಣ ಮಾಡ್ಕೊಂಡು ಫಸ್ಟ್ ನಾವು ಕೆಮಿಕಲ್ ಗೊಬ್ಬರ ಹಾಕ್ಬೇಕು. ಮೀನ್ಸ್ ಈಗ ರಾಸಾಯನಿಕ ಗೊಬ್ಬರಗಳು ಏನಿದಾವೆ ಇವು ಈ ಕಾಂಪ್ಲೆಕ್ಸ್ ನ ಫಸ್ಟ್ ಗಿಡಕ್ಕೆ ಹಾಕಿ ಅದು ಆ- ಇದರ ಮೇಲೆ ಆ, ಜೈವಿಕ ಗೊಬ್ಬರಗಳು ಹಾಕೋದ್ರಿಂದ ಇದರಲ್ಲಿ ಇರುವಂತ ಫಾಸ್ಫರಸ್ ಸಾಲ್ವೇಜಿಂಗ್ ಬ್ಯಾಕ್ಟೀರಿಯಾಗಳು ಮತ್ತೆ ಸೂಕ್ಷ್ಮಾಣು ಜೀವಿಗಳು, ಫಂಗಸ್ ಅದು ಏನ್ ಬೆಳೆಯುತ್ತೆ ಅದು ಈ ಗೊಬ್ಬರಗಳ ಮೇಲೆ ಆಕ್ಟ್ ಮಾಡುತ್ತೆ. ಅದ್ರ ಮೇಲೆ ಕೆಲಸ ಮಾಡೋದ್ರಿಂದ ಇದು ಲಾಸ್ ಆಗಲ್ಲ, ನಮ್ಗೆ ತುಂಬಾ ಎಫಿಷಿಯನ್ಸಿ ತುಂಬಾ ಚೆನ್ನಾಗಾಗುತ್ತೆ. ಅದರಿಂದ ನಾವು ಮೊದಲಿಗೆ ಕೆಮಿಕಲ್ ರಾಸಾಯನಿಕ ಗೊಬ್ಬರಗಳನ್ನ ನೀರಿಲ್ಲಿ ಎಲ್ಲಿ ಹೋಗುತ್ತೆ ಆ ನೀರ್ ಹೋಗೋ ಹತ್ರ ನಾವು ಫಸ್ಟ್ ಹಾಕ್ಬೇಕು. ಈಗ ಒಂದೊಂದು ತೋಟದಲ್ಲಿ ನಾಲ್ಕು ಡ್ರಿಪ್ಪರ್ಸ್ ಇರುತ್ತೆ, ಅಲ್ಲಿ ಎರಡು ಡ್ರಿಪ್ಪರ್ಸ್ಗೆ ಆ, ಕೊಟ್ಟು ಇನ್ನ ಎರಡು ಡ್ರಿಪ್ಪರ್ಸ್ಗೆ ಜೈವಿಕ ಗೊಬ್ಬರಗಳನ್ನ ಕೊಡ್ಬೋದು. ಅಥವಾ ಒಂದೊಂದು ತೋಟದಲ್ಲಿ ಇನ್ನ ಎರಡೇ ಡ್ರಿಪ್ಪರ್ ಇರುತ್ತೆ, ಸೊ ಆ ಕಡೆ ಒಂದ್ ಕಡೆ ಇಲ್ಲಿ ಕೊಡ್ಬೋದು. ಆ ತರ ಮಿಶ್ರಣ ಮಾಡ್ಕೊಂಡು ಏನಂದ್ರೆ ಫಸ್ಟ್ ನಾವು ರಾಸಾಯನಿಕ ಗೊಬ್ಬರಗಳ ಫಸ್ಟ್ ಕೊಡ್ಬೇಕು, ಅದ್ರ ಮೇಲೆ ಜೈವಿಕ ಗೊಬ್ಬರಗಳನ್ನ ಕೊಡೋದ್ರಿಂದ ತುಂಬಾ ಉತ್ತಮವಾಗಿ ಇರುತ್ತೆ. ಇಷ್ಟನ್ನ ಮಾಡಿದ್ರೆ ಇದ್ರ ಮೇಲೆ ಒಮ್ಮೆ ನೀರ್ ಕೊಡ್ಬೇಕು. ಈಗ ಸ್ವಲ್ಪ ಜನ ತಿಪ್ಪೆ ಗೊಬ್ಬರ ಕೊಡ್ತಾರೆ, ಅಂತವ್ರು ಏನ್ ಮಾಡ್ಬೋದು ಅಂದ್ರೆ ಈ ಟ್ರೈಕೋಡರ್ಮಾ ಸೂಡೋಮೋನಸ್ ಸೊಯ್ರೋಗಳನ್ನ ನಾವು ಗೊಬ್ಬರಕ್ಕೆ ಹಾಕಿ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ದಿನ ಹದಿನೈದು ದಿನ ಬಿಟ್ಟು ಆದ್ಮೇಲೆ ನಾವು ಗಿಡಕ್ಕೆ ಹಾಕೋದ್ರಿಂದ ಇನ್ನು ತುಂಬಾ ಚೆನ್ನಾಗಾಗುತ್ತೆ. ಅಥವಾ ನಾವು ಬರೀ ಹಿಂಡಿಗಳು ಹಾಕೋರು ನಾವು ಮೊದಲೇ ಹೇಳ್ದಾಗೆ ಆ ತರ ಮಾಡ್ಕೊಬೋದು. ಇಷ್ಟ್ ಮಾಡ್ಕೊಂಡ್ರೆ ಸ- ಮಾಡ್ಕೊಂಡು ಆಮೇಲೆ ಗಿಡಕ್ಕೆ ಸ್ವಲ್ಪ ನೀರ್ ಕೊಟ್ರೆ ಅಲ್ಲಿಗೆ ಗಿಡಕ್ಕೆ ರೆಸ್ಟ್ ಕೊಟ್ಟಂಗಾಗುತ್ತೆ. ಆಮೇಲೆ ನೀವು ರೆಸ್ಟ್ ತಗೊಳ್ಬೋದು. ಇನ್ನೊಂದೇನಂದ್ರೆ ರೆಸ್ಟ್ ಎಲ್ಲ ಆಗಿರುತ್ತೆ. ನಾರ್ಮಲ್ ಆಗಿ ಈ ಈ ಸಮಯದಲ್ಲಿ ಸ್ವಲ್ಪ ಚುಕ್ಕೆ ರೋಗ ಜಾಸ್ತಿ ಕಾಣ್ತಾ ಹೋಗುತ್ತೆ. ಮತ್ತೆ ಅಪಿಡ್ಸು ತುಂಬಾ ಇರುತ್ತೆ, ಚಿಗುರು ಜಾಸ್ತಿ ಇರೋದ್ರಿಂದ ಅಪಿಡ್ಸು ತುಂಬಾ ಇರುತ್ತೆ. ಅದರಿಂದ ನಾವು ನಾರ್ಮಲ್ ಆಗಿ ಫ್ರೆಶ್ ಆಗಿ ಪ್ರಿಪೇರ್ ಮಾಡಿದಂತಹ ಬೋರ್ಡೋ ದ್ರಾವಣನ ಆದಷ್ಟು ಸಿಂಪಡಣೆ ಮಾಡಿ. ನಿಮ್ಗೆ ಬೋರ್ಡೋ ದ್ರಾವಣ ತುಂಬಾ ಹೆಲ್ಪ್ ಆಗುತ್ತೆ, ಮತ್ತೆ ಆ ಸುಲಭವಾಗೂ ಇರುತ್ತೆ, ನಿಮ್ಗೆ ಕಾಸ್ಟ್ ಎಫೆಕ್ಟಿವ್ ಕೂಡ ಇದೆ. ಅದರಿಂದ ನೀವು ಇಪ್ಪತ್ತು ದಿನಕ್ಕೊಮ್ಮೆ ಬೋರ್ಡೋ ದ್ರಾವಣನ ಮಿಕ್ಸ್ ಮಾಡೋದ್ರಿಂದ ಆ ಬ್ಯಾಕ್ಟೀರಿಯಾ ಬ್ಲೈಟ್ ಇನ್ಫೆಕ್ಷನ್ ಲೋಡ್ ಏನಿರುತ್ತೆ ಅದು ಕು- ತುಂಬಾ ಕಡಿಮೆ ಆಗುತ್ತೆ. ನಾವು ಡೈರೆಕ್ಟ್ ಇತ್ರೆಲ್ ಸಮಯದಲ್ಲಿ ಜಾಸ್ತಿ ಆಗಿರುತ್ತೆ ಲೋಡು, ಅದರಿಂದ ನಾವು ಇಲ್ಲಿಂದನೇ ದಿನೇ ದಿನ ಕಡಿಮೆ ಮಾಡ್ಕೊಂತ ಬಂದ್ರೆ ನಮ್ಗೆ ಅಲ್ಲಿ ಇತ್ರೆಲ್ ಮಾಡೋ ಟೈಮಲ್ಲಿ ಬ್ಯಾಕ್ಟೀರಿಯಲ್ ಲೋಡು ಇರೋಲ್ಲ. ಅದರಿಂದ ಬೋರ್ಡೋ ಮಿಕ್ಸರ್ ಸ್ಪ್ರೇ ಮಾಡ್ಕೊಳ್ಳೋದು ತುಂಬಾ ಉತ್ತಮ. ಅದ್ರ ಜೊತೆಗೆ ಅಪಿಡ್ಸ್ಗೆ ಉಲಾಲ ಇರ್ಬೋದು, ಆ ತರ ಸ್ಪ್ರೇ ಮಾಡೋದ್ರಿಂದ ಆ, ಯಾವುದೇ ಸಮಸ್ಯೆ ಇರಲ್ಲ. ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬಹುದು. ಮತ್ತೆ ಅಷ್ಟೇ ಚೆನ್ನಾಗಿ ನಾವು ಮುಂದಿನ ಇಳುವರಿಯನ್ನ ನಾವು ಕಾದ್ ನೋಡ್ಬೋದು. ಧನ್ಯವಾದಗಳು ಸ್ನೇಹಿತರೆ.